Hello everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಅಷ್ಟೇ ನೋಡಿರಿ, ಆರಾಮಾಗಿದ್ದೀನಿ. ಇದು ಬಂದು ಗುರುವಾರದ ಲಾಗ್. ಸ್ವಲ್ಪ ಇದನ್ನ ಹಾಕೋದು ಡಿಲೇ ಆಯಿತು, ಯಾಕಂತಂದ್ರೆ ಸ್ವಲ್ಪ ನನಗೂ ನೆಗಡಿಯಾಗಿ ಧ್ವನಿ ಕೆಟ್ಟೋಗಿತ್ತು. ಹಿಂಗಾಗಿ ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಹಾಕಾಕತ್ತೀನಿ. ಇನ್ನು ಬೆಳಗ್ಗೆ ಮೂರು ಗಂಟೆಗೆ ಎದ್ದಿದ್ನಲ್ಲ, ಇನ್ನು ಮನೆಯೊಳಗೆಲ್ಲ ಕಸ ಗುಡಿಸಿ ಆಮೇಲೆ ಹೊರಗಡೆ ಇನ್ನು ಕಸ ಗುಡ್ಸಕ್ಕೆ ಹೊಂಟೇನಿ ರೀ. ಕಸ ಎಲ್ಲ ಗುಡಿಸಿ ಆದಮೇಲೆ ಎಲ್ಲ ನೆಲ ಒರೆಸಿದ್ರಾಯ್ತು ಅಂತಂದು. ಆದ್ರೆ ಹೊರಗಡೆ ಹೋಗ್ಬೇಕಾದ್ರೆ ಮೂರುವರೆ ಆಗಿತ್ತು. ನಾನು ಆವಾಗ ಸಿಕ್ಕಾಪಟ್ಟೆ ಭಯ ಆಗತ್ತಿತ್ತು. ಎಷ್ಟು ಭಯ ಆಗ್ತಿತ್ತಂತಂದ್ರೆ ಸ್ವಲ್ಪ ಗಿಡದ ಏನಾದರೂ ಗಾಳಿಗೆ ಸೌಂಡ್ ಆತಂತಂದ್ರೆ ಅದು ಎಷ್ಟು ಬರೀ ಒಳಗಡೆ ಬಂದೇನೋ ನನಗೆ ಗೊತ್ತಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಇನ್ನು ಭಯ ಆಗತ್ತೈತೆ ಅಂತಂದು ಹಂಗೆ ಕೂತ್ಕೊಂಡ್ರೆ ಪೂಜೆ ಎಲ್ಲ ಮಾಡಬೇಕಲ್ಲ. ಇವತ್ತು ಗುರುವಾರ ಅಂತ ಹೇಳಿದ್ನಲ್ಲ ನಾನು, ಇದು ಗುರುವಾರದ ಲಾಗ್ ಅಂತ ಹೇಳಿದ್ನಲ್ಲ, ಗುರುವಾರದ ಗುರುವಾರ ಮಾರ್ಗಶಿರ ಲಕ್ಷ್ಮೀ ಪೂಜೆದ್ದು ನಮ್ಮ ಮನೆಯೊಳಗೆ ನಾ ಪೂಜೆ ಮಾಡ್ತೇನೆ. ಹಿಂಗಾಗಿ ನಾನು ಮೂರು ಗಂಟೆಗೆಲ್ಲ ಎದ್ದು ಈ ಥರ ಎಲ್ಲ ಕೆಲಸ ಮಾಡತ್ತಿದ್ದು. ಇನ್ನು ಭಯ ಆಗ್ತೈತೆ ಅಂತಂದು ಹಂಗೆ ಬಿಟ್ಬಿಟ್ರೆ ಇನ್ನು ಕೆಲಸ ಪೂಜೆ ಎಲ್ಲ ಆಗೋದು ತಡ ಆಗಿಬಿಡ್ತೈತೆ ಅಂತಂದು ಸ್ವಲ್ಪ ಏನಾದರೂ ಸೌಂಡ್ ಆತಂದ್ರೆ ಒಳಗಡೆ ಓಡೋಗೋದು, ಆಮೇಲೆ ಬಂತ ಬಂದು ಆ ಕಡೆ ಈ ಕಡೆ ನೋಡಿ ಕೆಲಸ ಎಲ್ಲ ಮಾಡ್ಕೋತಿದ್ದೆ. ಹಂಗೆ ಮಾಡ್ಕೊತ ಮಾಡ್ಕೊತ ಎಲ್ಲ ಕೆಲಸ ಮುಗೀತು. ಇನ್ನೆಲ್ಲ ಕಸ ಗುಡ್ಸಿದ್ನಂದು ಒಂದು ಹಿಡ್ದು ಆಮೇಲೆ ಪರ್ಸಿ ಎಲ್ಲ ಒರೆಸ್ಕೋಬೋದು ಅಂತಂದು ನೀಟಾಗಿ ಒಂದು ಒಂದು ಕಡೆಯಿಂದ ಎಲ್ಲ ಒಳಗಡೆ ಎಲ್ಲ ಕಸ ಗುಡಿಸಿ ಆಮೇಲೆ ಹೊರಗಡೆ ಎಲ್ಲ ಕಸ ಗುಡ್ಸೋಕೆ ಬಂದೀನಿ. ಇನ್ನು ಬೆಳಿಗ್ಗೆ ಈ ಚಳಿಯೊಳಗಂತೂ ಬೆಳಗ್ಗೆ ಬೇಗ ಏಳಕ್ಕೆ ಭಾಳ ಅಂದ್ರೆ ಭಾಳ ಕಷ್ಟ ಆಕೈತಿ. ಇನ್ನು ನಾರ್ಮಲ್ ಡೇಸ್ ಒಳಗಂತಂದ್ರೆ ಬೇಸಿಗೆ ಒಳಗೆಲ್ಲ ಎದ್ದು ಬಿಡ್ಬೋದು, ಆದರೆ ಈ ಚಳಿಗಾಲದೊಳಗೆ ಸ್ವಲ್ಪ ಏಳೋದು ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದ್ರೆ ಬೆಳಗ್ಗೆ ಹೊತ್ತನ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿರ್ತೈತಿ, ಏಳಕ್ಕೆ ಮನಸ್ಸಾಗೋಂಗಿಲ್ಲ. ಆದರೆ ಈ ಥರ ಏನಾದರೂ ಮನೆಯೊಳಗೆ ಪೂಜೆ ಅದು ಇತ್ತಂತಂದ್ರೆ ನನಗಂತೂ ರಾತ್ರಿ ಎಲ್ಲ ನಿದ್ದೆನೇ ಹತ್ತಂಗಿಲ್ಲ. ಅಷ್ಟು ಒಂದು ಅರ್ಧ ಗುಂಗೊಳಗೆ ಮಲ್ಕೊಂಡಿರ್ತೇನಲ್ಲ, ಹಿಂಗಾಗಿ ಬಿಡ್ತೈತೆ ನನಗೆ. ಏಳಕ್ಕೆ ಎಷ್ಟೋ ಕಷ್ಟ ಆದ್ರೂ ಮಲ್ಕೋಕೆ ಆಗೋದಿಲ್ಲ. ಸ್ವಲ್ಪ ದನಿ ಕೆಟ್ಟೋಗೈತಿ, ಯಾರೂ ಸ್ವಲ್ಪ ತಪ್ಪು ತಿಳ್ಕೊಕ್ಕೆ ಹೋಗಬೇಡ್ರಿ. ನನ್ನಡಿಕೆ ಗಡ ಗಂಟ್ಲೆಲ್ಲ ಕೆಟ್ಟೋಗ್ಬಿಟ್ಟೈತಿ. ಹೀಗಾಗಿ ಏನಾದರೂ ನಿಮ್ಗೆ ಇರಿಟೇಷನ್ ಆಗಿದ್ರೆ ಅದನ್ನ ಹೈಡ್ ಮಾಡಿ ವಿಡಿಯೋನ ನೋಡ್ರಿ ಅಂತ ಕೇಳ್ಕೊತೀನಿ. ಯಾಕಂತಂದ್ರೆ ನೆಗಡಿ ಕೆಮ್ಮು ಬಂದೈತಲ್ಲ, ಹೀಗಾಗಿ ಸ್ವಲ್ಪ ದನಿ ಕೆಟ್ಟೋಗೈತೆ ನಂದು. ಇನ್ನು ಎಲ್ಲಿಗಾದ್ರೂ ಊರಿಗೆ ಹೋಗ್ಬೇಕಂತಂದ್ರೆ ಅವಾಗಲೂ ಹಿಂಗೆ ಆಗ್ತಿರ್ತೈತಿ. ಬೆಳಗ್ಗೆ ಊರಿಗೆ ಹೋಗ್ಬೇಕು ಅಂತಂದು ರಾತ್ರಿ ಎಲ್ಲ ನಿದ್ದೆನೇ ಬರೋಂಗಿಲ್ಲ. ಇನ್ನು ಸಿ ಚಿಕ್ಕ ಮಕ್ಳು ತಗೊಳ್ರಿ, ಎಲ್ಲಿಗಾರು ಹೋಗ್ಬೇಕಿತ್ತಂತಂದ್ರೆ ಬೆಳಗ್ಗೆ ಬೇಗ ಏಳ್ಬೇಕಂತಂದ್ರೆ ಎದ್ದು ಬಿಡ್ತಾರೆ. ಅದು ನಾವು ಬೆಳಗ್ಗೆ ಎದ್ದು ಅಭ್ಯಾಸ ಎಲ್ಲ ಮಾಡಂತಂದ್ರೆ ಒಂದಿಟು ಏಳೋಂಗಿಲ್ಲ, ಅದು ಏನಂತ ಗೊತ್ತಿಲ್ಲ. ಎಲ್ಲಾರು ಹೋಗೋದಿತ್ತು ಅಥವಾ ಮನೆಯೊಳಗೆ ಏನಾದರೂ ಫಂಕ್ಷನ್ ಇತ್ತಂತಂದ್ರೆ ರಾತ್ರಿ ಎಲ್ಲ ನಿದ್ದೆನೇ ಹತ್ತಂಗಿಲ್ಲ. ಅದು ಸ್ವಲ್ಪ ಮಕ್ಳಿಗೆ ಏನಾದರೂ ಓದ್ಕೊಳ್ರಿ ಅಂತಂದ್ರೆ ಅವ್ರು ಬೆಳಗ್ಗೆ ಏಳಕ್ಕೆ ಭಾಳ ಕಷ್ಟಪಡ್ತಾರೆ. ಅದು ಮನುಷ್ಯನ ಸ್ವಭಾವನ ಹಂಗೆ, ತಿಳುವಳಿಕೆ ಬರೋ ಮಟ್ಟ ಎಲ್ಲರೂ ಹಿಂಗೆ ಅಂತ ಅನ್ಕೊತೀನಿ. ಇನ್ನು ನಾವು ಅಷ್ಟೇ, ನಮಗೇನಾದ್ರು ಚಿಕ್ಕವರಿದ್ದಾಗ ಬೆಳಗ್ಗೆ ಎದ್ದು ಕೆಲಸ ಅದು ಮಾಡಬೇಕು ಅಂತಂದ್ರೆ ನಮಗೂ ಏಳಕ್ಕೆ ಮನಸ್ಸು ಆಕ್ಕಿರ್ಕಿಲ್ಲ. ಆದ್ರೆ ಇವಾಗ ನಾವೇ ಮಾಡ್ಕೋಬೇಕಲ್ಲ, ಬೆಳಗ್ಗೆ ಮೂರು ಗಂಟೆಗಾದರೂ ಏಳ್ತೀವಿ ಅಥವಾ ನಾಲ್ಕು ಗಂಟೆಗಾದರೂ ಏಳ್ತೀವಿ. ಇನ್ನು ರಾತ್ರಿ ಎಲ್ಲ ಎದ್ದೇಳ್ಬೇಕಂತಂದ್ರೆ ಎದ್ದು ಬಿಡ್ತೀವಿ. ಆವಾಗ ಒಂದು ಐದು ಗಂಟೆಗೆ ಏಳಂದರೂ ನಾವು ಇಲ್ಲ ನಿದ್ದೆ ಮಾಡಬೇಕು ಹಂಗೆ ಹಿಂಗೆ ಅಂತಂದೆಲ್ಲ ಮಾತಾಡ್ತಿರತ್ತಿ. ಇನ್ನು ಚಿಕ್ಕವರಿದ್ದಾಗ ಆ ಥರ ಇದ್ರೆ ಇನ್ನು ಒಂದು ನಮ್ದಂತ ಒಂದು ಸ್ವಂತ ಕುಟುಂಬ, ಮಕ್ಕಳು, ಹಸ್ಬೆಂಡು, ಇದೊಂದು ಒಂದು ಕುಟುಂಬ ಆದಮೇಲೆ ಆ ಜವಾಬ್ದಾರಿ ಅನ್ನೋದು ಎಷ್ಟೋ ಬೇಗ ಎಬ್ಸಕ್ಕೆ ಹಚ್ತತಿ, ಎಲ್ಲ ಕೆಲಸ ಮಾಡಕ್ಕೆ ಹಚ್ತತಿ. ಒಂದಿಡ್ದು ಅದು ಹೆಂಗೆ ಬರತ್ತಂತಂದ್ರೆ ನಮ್ಮ ಜವಾಬ್ದಾರಿ ನಮಗೆ ನಾವು ತೊಗೊಂಬಿಡ್ತೇವೆ ಮನಸ್ಸಿಗೆ, ಆ ರೀತಿ ಇರ್ತೈತೈತಿ. ಚಿಕ್ಕವರಿದ್ದಾಗ ಒಂಥರ ಇದ್ರೆ ದೊಡ್ಡೋರಾದ್ಮೇಲೆ ಒಂಥರ. ಅದೆಲ್ಲ ಪಾಠ ಜೀವನ, ಈ ಜೀವನ ಅನ್ನೋದು ಎಲ್ಲರಿಗೂ ಎಲ್ಲ ಥರ ಪಾಠ ಕಲಿಸ್ಕೊಂತ ಹೋದಂಗೆಲ್ಲ ಪೂಜೆ ಮಾಡಬೇಕು ಅಂದರೆ ಜೀವನದಾಗ ಒಂದು ಏನೋ ಅಭಿವೃದ್ಧಿ ಹೊಂದಬೇಕಾದ್ರೆ ಈ ಥರ ಎಲ್ಲ ನಾವು ಮಾಡಬೇಕಂತ ಅಂದ್ಕೊಂಡು ಈ ಥರ ಎಲ್ಲ ಮಾಡಕ್ಕೆ ಹಚ್ತತಿ. ಆದರೆ ಎಲ್ಲನೂ ನಾವು ದೇವ್ರ ಮೇಲೆ ಹಾಕಿ ಎಲ್ಲ ಪೂಜೆ ಪುನಸ್ಕಾರಗಳ ಮೇಲೆ ಹಾಕಿ ಹಂಗೆ ಕೈ ಕಟ್ಕೊಂಡು ಕುಂದ್ರಾಕಂತ್ರಿ ಆಗೋದಿಲ್ಲ. ನಮ್ಮ ಪರಿಶ್ರಮನೂ ಅಷ್ಟೇ ಮುಖ್ಯ ಆಕೈತಿ ನಮ್ಮ ಯಶಸ್ಸಿಗೆ ಅಂತ ನಾ ಹೇಳ್ತೀನಿ. ಜೀವನದಾಗ ಎಲ್ಲ ಒಳ್ಳೆಯ ಕಾಲ ಬರ್ಬೇಕಂತಂದು ನಾವು ಎಲ್ಲ ಥರ ಪೂಜೆ ಮಾಡಿಬಿಟ್ರೆ ನಮ್ಗೆ ಒಳ್ಳೆಯ ಕಾಲ ಬರ್ತೈತೆ ಅನ್ನೋದು ತಪ್ಪು. ಆ ಒಂದೇನೋ ಮನೆಯೊಳಗೆ ಶಾಂತಿ ಇರಲಿ, ನೆಮ್ಮದಿ ಇರಲಿ, ಆಗೋ ಕೆಲ್ಸಕ್ಕೆ ಏನು ಅಡ್ಡಿ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ಪೂಜೆ ಪುನಸ್ಕಾರ ಎಲ್ಲ ಮಾಡೋದು. ಅದನ್ನು ಬಿಟ್ಟರೆ ನಮ್ಮ ಒಂದು ಕೆಲಸದ ಮೇಲೆ ನಾವು ಎಷ್ಟು ಪರಿಶ್ರಮ ಹಾಕ್ತೇವೆ ಅನ್ನೋದ್ರ ಮೇಲೆ ನಮ್ಮ ಕೆಲಸ ಅಷ್ಟು ಬೇಗ ಸಕ್ಸಸ್ಫುಲ್ ಆಕೈತೆ ಅಂತಂದು ನನ್ನ ಅಭಿಪ್ರಾಯ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನಂತಂದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇನ್ನು ಒಳಗೆಲ್ರೆ ಎಲ್ಲ ಒಂದು ಬರೀ ಕ ನೆಲ ಒರೆಸ್ಕೊಂತ ಬಂದು ಇನ್ನು ಹೊರಗಡೆನೂ ಅಷ್ಟೇ ಎಲ್ಲ ನೆಲ ಒರೆಸ್ಬಿಟ್ಟೆ. ನೆಲ ಒರೆಸಿದ್ದಾದಮೇಲೆ ಇನ್ನು ರಂಗೋಲಿ ಕೂಡ ಹಾಕಬೇಕು. ರಂಗೋಲಿನ ಅಷ್ಟೇ ಮೊದಲೇ ಇಲ್ಲಿ ಮುಂದ್ಗಡೆ ಹಾಕ್ತಿದ್ನಲ್ಲ, ಜಾಗ ಎಲ್ಲ ಸಾಕಾಗ್ತಿರ್ಕಿಲ್ಲ. ಇನ್ನು ಸ್ವಲ್ಪ ನನ್ನ ಮಕ್ಳು ಏಳು ಮಟ್ಟ ಅಷ್ಟೇ ರಂಗೋಲಿ ಎಲ್ಲ ಚಲೋ ಹೊತ್ನಾಗ ಇರ್ತಿತ್ತು, ಕಾಣ್ತಿತ್ತು. ಆಮೇಲೆ ಅಷ್ಟು ಸರಿ ಹಾಕಿದ್ದಿಲ್ಲ, ಯಾಕಂದ್ರೆ ಎಲ್ಲ ಕೆಡಿಸ್ಬಿಡೋ ನನ್ನ ಮಗ ಅಂತ್ರಿ ಅದನ್ನ ಬೇಕಂತಲೇ ಕೆಡಿಸ್ಬಿಡೋದು ಈ ಥರ ಎಲ್ಲ. ಅದೇನೋ ಗೊತ್ತಿಲ್ಲ, ಗಂಡು ಮಕ್ಳ ಗುಣನ ಹಂಗೆ. ಗಂಡು ಹುಡುಗರು ಯಾರು ಮನೆಯೊಳಗೆ ಗಂಡು ಹುಡುಗರು ಇರ್ತಾರೆ ನೋಡಿರಿ, ಈ ಥರ ಎಲ್ಲ ಮಾಡ್ತಿರ್ತಾರೆ. ಇನ್ನು ಪರಿಸೆ ಎಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕಬೇಕು. ಅಲ್ಲೊಂದು ಏನಾದರೂ ಬೆಕ್ಕಿನ ಸೌಂಡ್ ಆತು ಅಂದರೆ ಬೆಕ್ಕುಗಳು ಭಾಳ ಕಾಡ್ತಿರ್ತಾವೆ, ಕತ್ತಲೊಳಗೆಲ್ಲ ಜಗಳ ಮಾಡೋದು ಹಿಂಗೆಲ್ಲ ಮಾಡ್ತಿರ್ತಾವೆ. ಒಂದು ಸ್ವಲ್ಪ ಬೆಕ್ಕಿನ ಸೌಂಡ್ ಆದರೂ ಎಷ್ಟು ಬರೀ ಒಳಗಡೆ ಓಡೋಗಿ ಬಂದೇನೋ ಏನೋ ಗೊತ್ತಿಲ್ಲ. ಇನ್ನು ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಹೊರಗಡೆ ಎಲ್ಲ ಬಂದು ಮಲ್ಕೊಳ್ರಿ ಹಾಲೊಳಗೆ, ನಾ ಹೊರ್ಗಿನ ಕೆಲಸ ಮಾಡ್ಕೊತೀನಿ ಅಂದ್ರೆ ಅಂದ್ರೆ ಸ್ವಲ್ಪ ಈ ಕದ ಎಲ್ಲ ತೆಗ್ದಿರ್ತೀವಲ್ಲ, ಬಾಗಿಲೆಲ್ಲ ಓಪನ್ ಇಟ್ಟಿರ್ತೀವಲ್ಲ, ಸಿಕ್ಕಾಪಟ್ಟೆ ಚಳಿ ಬಿಡ್ತಿರ್ತೈತಿ. ಹೀಗಾಗಿ ಅವ್ರಿಗೂ ಸ್ವಲ್ಪ ಇನ್ನು ನಿದ್ದೆಲ್ಲ ಆಗ್ಲಿಕ್ಕಂದ್ರೆ ಸ್ಕೂಲ್ ಒಳಗೆಲ್ಲ ಮತ್ತೆ ಮಕ್ಳಿಗೆ ಪಾಠ ಮಾಡೋದು ಕಷ್ಟ ಆಕೈತಂತ ಅನಿಸಿರ್ತೈತಿ. ಹಾಗಾಗಿ ಅವರು ಸ್ವಲ್ಪ ಹಿಂಜರಿಯತ್ತಿದ್ರು, ಇಲ್ಲ ಬಿಡ್ರಿ ಅಂತಂದು ನಾನು ಹೆದರ್ಕೊಂಡಾದರೂ ಪರವಾಗಿಲ್ಲ ಎಲ್ಲ ಕೆಲಸ ಮಾಡಿ ಮುಗಿಸ್ಬೇಕಂತ ಅಂದ್ಕೊಂಡೆ. ಅದೇ ರೀತಿನೇ ಎಲ್ಲ ಕೆಲಸನೂ ಕೂಡ ಮಾಡಿ ಮುಗಿಸ್ ಮುಗಿಸಿದೆ. ಇನ್ನು ಯಾರಾದರೂ ಹೇಳ್ತಾರೆ ಹೇಳ್ತಾರೆ ಅಂತ ನೋಡತ್ರ ಯಾರು ಅಜಕ್ ಬಜಕ್ ಯಾರೂ ಹೇಳಿಲ್ಲ. ಇನ್ನು ಪೂಜೆನೂ ಅಷ್ಟು ಯಾರು.
ಈಗ ನಾ ಈ ರೀತಿ ಅನ್ಕೊತೀನಲ್ಲ, ಬೆಳಗ್ಗೆ ಏಳಬೇಕು, ಒಂದು ಮೂರು ಗಂಟೆಗೆ ಎದ್ರೆ ಬೇಗ ಎಲ್ಲ ಪೂಜೆ ಆಗ್ತೈತೆ ಅಂತಂದು ಎಲ್ಲರೂ ಇದೇ ರೀತಿ ಅಂದ್ಕೊಳ್ಳಿ. ಯಾಕಂದರೆ ನಾನು ಸಾಕಷ್ಟು ಮಂದಿನ ಎಲ್ಲ ನೋಡ್ತೀನಲ್ಲ, ಬೆಳಗ್ಗೆ ಒಂದು ಐದು ಗಂಟೆ ಹೀಗೆಲ್ಲ ಎದ್ದೆಲ್ಲ ಪೂಜೆ ಮಾಡ್ಕೋದು ನೋಡೇನಿ. ಅದೇನೋ ಗೊತ್ತಿಲ್ಲ, ನಾವು ಯಾವ ರೀತಿ ನಮ್ಮ ಮೈಂಡ್ ಸೆಟ್ ಯಾವ ರೀತಿ ಇರತ್ತೆ ಅದೇ ರೀತಿ ನಮ್ಮ ಬದುಕಕ್ಕಾಕೈತಿ. ಈಗ ನನ್ನ ನೋಡಿ ಮೂರು ಗಂಟೆಗೆ ಇನ್ನೊಬ್ರು ಏಳ್ಬೇಕಂತಂದ್ರೆ ಅದು ಕಷ್ಟ ಸಾಧ್ಯ. ಇನ್ನೊಬ್ರು ನೋಡಿ ನಾನೆಲ್ಲ ಸ್ವಲ್ಪ ಲೇಟಾಗಿ ಏಳ್ಬೇಕಂತ ಅಂದ್ರೆ ಅದು ಸಾಧ್ಯ ಇಲ್ಲ. ಇದು ನನ್ನ ಮೈಂಡ್ ಸೆಟ್ ಹೆಂಗಿರತ್ತೆ ನೋಡಿರಿ, ಅದೇ ರೀತಿನೇ ಹೋಗ್ತಿರತ್ತೆ ಜೀವನ ಅನ್ನೋದು. ಯಾರನ್ನೋ ನೋಡಿ ನಾವು ಬದುಕಕತ್ರು ಅದು ಒಂದು ದಿನ ಬದುಕ್ಬೋದು, ಎರಡು ದಿನ ಬದುಕ್ಬೋದು. ಕಂಟಿನ್ಯೂ ಅದೇ ರೀತಿ ಆಗ್ಬೇಕಂತಂದ್ರೆ ಅದು ಆಗೋದಿಲ್ಲ. ಯಾಕಂದ್ರೆ ಹುಟ್ಟು ಗುಣ ಸುಟ್ಟರು ಹೋಗೋಲ್ಲ ಅಂತ ಹೇಳ್ತಾರಲ್ಲ ಹಿರಿಯರು, ಹಂಗೆ ನಮಗೆ ಗುಣ ಹೆಂಗೆ ಬಂದಿರ್ತೈತೆ ನೋಡಿ, ನಾವು ಸಣ್ಣವರಿದ್ದಾಗಿಂದ ಅದ ನಾವು ಕಂಟಿನ್ಯೂ ಮಾಡೋಕ್ಕಾಕೈತಿ ಹೊರತಾಗಿ ಇನ್ನೊಬ್ರು ನೋಡಿ ಬದುಕೋದು ಒಂದು ಒಂದು ತಕ್ಕ ಮಟ್ಟಿಗೆ ಮಾತ್ರ ಮಾಡ್ಬೋದು. ಆದರೆ ಜೀವನ ಪೂರ್ತಿ ಅದನ್ನ ಅಳವಡ್ಸೋಕಂತ್ರು ಸಾಧ್ಯ ಇಲ್ಲ. ಇನ್ನು ಬೆಳಗ್ಗೆ ಏಳೋದು ಭಾಳ ಅಂದ್ರೆ ಭಾಳ ಒಳ್ಳೇದಂತ ನಾ ಹೇಳ್ತೀನಿ. ಇನ್ನು ಏನೋ ಒಂದು ಒಳ್ಳೇದಾಕೈತಿ ಅಂದರೆ ಎಲ್ಲ ಕೆಲಸ ಪಟ ಪಟ ಆಕ್ಯಾವ, ಅದೆಲ್ಲ ನಿಜ, ಇಲ್ಲ ಅನ್ನೋಂಗಿಲ್ಲ. ಆದರೆ ನಮ್ಮ ಹೆಲ್ತಿಗೆ ಕೂಡ ನಾವು ಬೇಗ ಏಳೋದು, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಮತ್ತೆ ಏನಾದರೂ ಒಂದು ಕೆಲಸ ಮಾಡೋಕೆ ಟೈಮ್ ಸಾಕಾಗ್ತೈತಿ. ಹೀಗಾಗಿ ಬೆಳಗ್ಗೆ ಏಳೋದು ಆದಷ್ಟು ಒಳ್ಳೇದಂತ ನಾ ಹೇಳ್ತೀನಿ. ಯಾಕಂದ್ರೆ ನಾನು ಒಂದೊಂದು ದಿನ ಸ್ವಲ್ಪ ಲೇಟಾಗಿ ಎದ್ದೆ ಅಂತಂದರೆ, ಈ ಸಂಡೇ ದಿನ ಇತ್ತಂದ್ರೆ ಒಂದು ಆರೂವರೆ ಹೀಗೇನಾದರೂ ಎದ್ದರೂ ಪರವಾಗಿಲ್ಲ, ಅವತ್ತಿಂದ ಏನು ಕೆಲಸನ ಆಗೋಲ್ಲ. ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಮಟ್ಟ ಏನೂ ಕೆಲಸನ ಆಗೋಂಗಿಲ್ಲ. ಅದು ಬೇಗ ಎದ್ರೆ ಎಲ್ಲ ಕೆಲಸನೂ ಬೇಗ ಆಗ್ತಾವೆ. ಮತ್ತು ಒಂದು ಏನಾದರೂ ಎಕ್ಸ್ಟ್ರಾ ಕೆಲಸನೂ ಮಾಡ್ಕೋಬೋದು. ಮತ್ತು ಆ ಮನೆಯೊಳಗೆಲ್ಲ ನಾವೆಲ್ಲ ಕೆಲಸ ಮುಗಿಸಿದ್ರೆ ಮನೆಯೊಳಗೂ ನಮಗೂ ಒಂದು ಬೆಲೆ ಗೌರವ ಇರ್ತೈತಿ. ಇದು ಮಾತ್ರ ಸತ್ಯವಾದ ಮಾತು. ಇದನ್ನು ನಾನು ಎಷ್ಟೋ ಬರಿ ನೋಡೇನಿ. ಯಾಕಂದ್ರೆ ನಾನು ಒಮ್ಮೆ ಲೇಟಾಗಿ ಎದ್ದು ಏನೂ ಕೆಲಸ ಮಾಡ್ಲಾರ ಬರೀ ಅಡ್ಗೆ ಕೆಲಸ ಅಷ್ಟೇ ಮಾಡಿ ಮುಗ್ಸಿದ್ನಂದ್ರೆ ಅದು ಯಾವುದೇ ರೀತಿ ನಮಗೆ ಬೆಲೆನೇ ಸಿಗ್ತಿರಂಗಿಲ್ಲ. ಯಾಕಂದ್ರೆ ಉಳ್ಕೆದ ಕೆಲಸ ಎಲ್ಲ ನಾನೇ ಮಾಡಿರ್ತೀನಿ, ಅಷ್ಟು ಮಾಡೋಕ್ಕೂ ನಿನಗೆ ಬೇಸ್ರನ ಅಂತಂದು ಹೀಗೆಲ್ಲ ಮಾತು ಬಂದುಬಿಡ್ತಾವೆ. ಎಷ್ಟೋ ಮನೆಯೊಳಗೆ ಒಳ್ಳೆಯವ್ರು ಇದಾರೆ ಅಂತಂದ್ರೂ ಒಂದು ಬರೀ ಜಗಳ ಹತ್ತದಾಗಾದರೂ ಈ ಥರ ಎಲ್ಲ ಮಾತು ಬಂದು ಹೋಗ್ಬಿಡ್ತಾವಲ್ಲ, ಹೀಗಾಗಿ ಬೇಜಾರಾಗ್ತಿರ್ತೈತಿ. ಪರವಾಗಿಲ್ಲ, ಆದ್ರೆ ನಾವು ಎಷ್ಟು ಬೇಗ ಎದ್ದು ನಮ್ಮ ಕೆಲಸನೆಲ್ಲ, ಮನೆ ಕೆಲಸ ನಮ್ಮ ಕೆಲಸ ಎಲ್ಲ ಮಾಡಿಕೊಂಡು ಇರ್ತೇವೋ ಅಷ್ಟು ನಮ್ಗೆ ಒಳ್ಳೇದಂತ ಹೇಳ್ತೀನಿ. ಯಾಕಂದರೆ ನಮಗೂ ಬೆಲೆನೂ ಸಿಗತ್ತೆ, ಗೌರವ ಸಿಗತ್ತೆ, ಕೆಲಸ ಎಲ್ಲ ಮಾಡ್ಕೊಂಡೇವು ಅಂತಂದು ಪ್ರೌಡ್ ಫೀಲ್ ನಮ್ಮ ಮೇಲೆ ನಮ್ಗೆ ಇರ್ತೈತಿ. ಹೀಗಾಗಿ ಇನ್ನು ಹೇ ನೋಡಿದ್ರಲ್ಲ, ಎಲ್ಲ ಕೆಲಸ ಮಾಡಿ ಮುಗಿಸಿ ಇನ್ನು ಸ್ನಾನ ಎಲ್ಲ ಮಾಡಿ ಬರ್ತೀನಿ. ನಾನು ನಿನ್ನೆ ರಾತ್ರಿ ಎಲ್ಲ ತಲೆಗೆ ಎಣ್ಣೆ ಹಚ್ಕೊಂಡಿದ್ನಲ್ಲ, ಹೀಗಾಗಿ ತಲೆ ಸ್ನಾನ ಮಾಡಿ ಬಂದೆ. ಇವಾಗ ಪೂಜೆ ಎಲ್ಲ ಮಾಡಿ ಮುಗಿಸಿದೆ ನಾನು. ಅದನ್ನೆಲ್ಲ ಪೂಜೆ ಎಲ್ಲ ಮಾಡೋದು ವಿಡಿಯೋ ಮಾಡ್ಕೊತ ಕುಂದಿರಲಿಲ್ಲ, ಯಾಕಂತಂದ್ರೆ ಪೂರ್ತಿ ಲೆಂತಿ ಆಗಿಬಿಡ್ತೈತಿ ವಿಡಿಯೋ, ಅವಾಗ ನಿಮಗೂ ನೋಡಿ ಇಂಟ್ರೆಸ್ಟ್ ಇರೋಂಗಿಲ್ಲ. ಹೀಗಾಗಿ ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ಅದನ್ನೊಂದು ಕ್ಲಿಪ್ನ ತೊಗೊಂಡೆ ನಾನು. ಈ ರೀತಿ ನಂದು ಮಾರ್ಗಶಿರ ಮಹಾಲಕ್ಷ್ಮಿ ಗುರುವಾರದ ಮಹಾಲಕ್ಷ್ಮಿ ಪೂಜೆ ಈ ರೀತಿ ಮಾಡಿದ್ದೆ ನೋಡಿರಿ. ಎಲ್ಲ ಉಡಿ ತುಂಬೋದು, ಆರತಿ ಹಚ್ಚೋದು, ಪಂಚಾಮೃತ ಮಾಡಿ ಒಂದು ಕಡೆ ಸಕ್ಕರೆ ಪುಟಾಣಿ ನೈವೇದ್ಯ ಹಿಡ್ದಿದ್ದೆ. ಇನ್ನು ಸಾಯಂಕಾಲ ನಮಗೆ ನೈವೇದ್ಯ ಏನು ಮಾಡ್ಬೇಕು ನೋಡಿರಿ, ಅಡ್ಗೆನ ಅದನ್ನೆಲ್ಲ ಮಾಡಿ ತಾಯಿಗೆ ಅರ್ಪಿಸ್ಬೇಕು.
ಇನ್ನು ಈ ಪೂಜೆದು ಏನಾದರೂ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಕಮೆಂಟ್ ಒಳಗೆ ಹೇಳ್ರಿ, ಈ ಪೂಜೆ ಇದೇ ರೀತಿ ಮಾಡ್ತಾರೆ, ಯಾವ ರೀತಿ ಮಾಡ್ಬೇಕಂತ ನಾ ಹೇಳ್ತೀನಿ. ಇನ್ನು ಈ ಪೂಜೆ ಎಲ್ಲ ಮುಗಿಸೋಷ್ಟ್ರೊಳಗೆ ಪೌಣೆ ಆರಾಗಿತ್ತಂದ್ರೆ ಆರಕ್ಕೆ ಹದಿನೈದು ಕ ನಿಮಿಷ ಕಮ್ಮಿ ಇತ್ತು, ಅಷ್ಟರೊಳಗೆ ಎಲ್ಲ ಪೂಜೆ ಮಾಡಿ ಮುಗಿಸಿದ್ದೆ. ಇನ್ನು ಯಾರೂ ಕೂಡ ಇದ್ರಿಕಿಲ್ಲ ಹೇಳ್ಬೇಕಂದ್ರೆ ಮಮ್ಮಿ ಮನೆ ಮಾತ್ರ ಲೈಟ್ ಆನ್ ಆಗಿತ್ತು. ನೋಡಿರಲ್ಲ, ಅಲ್ಲಿ ಮಮ್ಮಿ ಮನೆ ಮಾತ್ರ ಲೈಟ್ ಆನ್ ಆಗೈತಿ, ಇನ್ನು ಯಾರು ಕೂಡ ಇದ್ದಿಲ್ಲ. ಇನ್ನು ರಂಗೋಲಿ ಚಿಕ್ಕದ ಹಾಕೇನಿ, ಆದ್ರೆ ಭಾಳ ಚಲೋ ಐತಿ. ಏಳರಿಂದ ನಾಲ್ಕು ಚಿಕ್ಕಿ ರಂಗೋಲಿ ನಾ ಫಸ್ಟ್ ಟೈಮ್ ಕಲ್ಕೊಂಡಿದ್ದು ರಂಗೋಲಿ ಇದು ಅಂತಲೇ ಹೇಳ್ತೀನಿ. ನಾನು ಸ್ಟಾರ್ಟಿಂಗ್ ಸಣ್ಣೋಳಿದ್ದಾಗ ಇದ್ದ ರಂಗೋಲಿ ನಾ ಫಸ್ಟ್ ಟೈಮ್ ಕಲ್ಕೊಂಡಿದ್ದು. ಆಮೇಲೆ ಬೇರೆ ಬೇರೆ ರೀತಿ ರಂಗೋಲಿ ಎಲ್ಲ ಹಾಕೋದು ಎಲ್ಲ ಕಲ್ಕೊಂಡೇನಿ. ಈ ರೀತಿ ನಂದು ರೆಡಿ ಆಗೇನಿ. ಸಿಂಪಲ್ಲಾಗಿ ಒಂದು ಪೌಂಡ್ಸ್ ಕ್ರೀಮ್ ಹಾಕ್ಕೊಂಡು ಒಂದಿಷ್ಟು ಲಿಪ್ ಬಾಮ್ ಹಾಕ್ಕೊಂಡ್ಬಿಟ್ರೆ ನಾವು ರೆಡಿ ಆದಂಗೆ. ಇನ್ನು ಮನೆಯೊಳಗೆ ನಾವು ಹೆಚ್ಚಿಗೆ ರೆಡಿ ಆಗಿ ಯಾರು ಯಾರಿಗೆ ತೋರಿಸ್ಬೇಕಾಗೈತೆ ಹೇಳ್ರಿ, ಇಷ್ಟು ರೆಡಿ ಆದ್ರೆ ಸಾಕು. ಇನ್ನು ಈ ರೀತಿ ಪೂಜೆ ಎಲ್ಲ ಮಾಡೀನಿ. ಆದಷ್ಟು ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇನ್ನು ನಮ್ಮ ಹಸ್ಬೆಂಡ್ ಕೂಡ ಎದ್ದಿದ್ರು. ಇನ್ನು ರಾತ್ರಿ ಎಲ್ಲ ಎದ್ದು <laughs> ಕೆಲಸ ಮಾಡ್ಯಾಳಂತಂದು ಅವರು ಕೂಡ ಸ್ವಲ್ಪ ಟೀ ಎಲ್ಲ ಮಾಡ್ಕೊಂಬಂದು ಕೊಟ್ಟು ತಾವು ಕೂಡ ಕುಡಿಯತ್ತಿದ್ರು. ಇದೊಂದು ಇಷ್ಟಾದ್ರೆ ಸಾಕು, ನೆಮ್ಮದಿ ಇರತ್ತೆ. ಎಲ್ಲ ಕೆಲಸ ಅವ್ರು ಮಾಡ್ಬೇಕಂತಿಲ್ಲ, ಒಂದು ಟೀ ಕಾಸು ಕೊಟ್ರೆ ನನಗೆ ಒಂದು ಇಟ್ಟು ಚಹಾ ಮಾಡಿಕೊಟ್ರೆ ಸಾಕು, ಅದಕ್ಕಿಂತ ಹೆಚ್ಚಿನ ಖುಷಿ ಏನು ಬೇಕಾಗಿಲ್ಲ. ಹಂಗೆ ಅವ್ರನ್ನ ರೇಗಿಸ್ಕೊಂತ ನಾನು ಕೂಡ ಟೀ ಎಲ್ಲ ಕುಡಿಯತ್ತಿದ್ದೆ. ನಾನು ನ್ಯೂಸ್ ಪೇಪರ್ ಇನ್ನೂ ಬರ್ತೈತಂತ ದಾರಿಕಾದ್ರೆ ಅದು ಕೂಡ ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ಅವರು ವೇಟಿಂಗ್ ಮಾಡತ್ತಿದ್ರು.
ಮತ್ತು ಇವಾಗ ಮಧ್ಯಾಹ್ನ ಪೌಣೆ ಎರಡು ಆಗೈತಿ. ಇನ್ನೂ ಎರಡು ಗಂಟೆಗೆ ಒಂದು ಹದಿನೈದು ನಿಮಿಷ ಕಮ್ಮಿ ಐತ್ರಿ. ಮತ್ತು ಇವಾಗ ಸ್ಟಾರ್ಟ್ ಮಾಡೀನಿ, ಯಾಕಂತಂದ್ರೆ ಹಂಗೆ ಟೈಮ್ ವೇಸ್ಟ್ ಆತು, ಪರವಾಗಿಲ್ಲ. ಅದಕ್ಕೆ ಇನ್ನು ಸಾಯಂಕಾಲ ಅಡುಗೆ ಮಾಡಬೇಕಲ್ಲ, ಅದಕ್ಕೆ ಇವತ್ತೇನಾದರೂ ಸ್ವೀಟ್ ಮಾಡಬೇಕು. ಹಾಗಾಗಿ shavige payasa ಮಾಡೋಣ. ಯಾಕಂದ್ರೆ ಒಂದನೇ ವಾರ ಅಲ್ಲ, ಬ್ಯಾಳಿಗೆಲ್ಲ ಹಾಕೋದು ಬೇಡ, shavige payasa ಮಾಡೋಣ, ಮಕ್ಕಳಿಗೂ ಭಾಳ ಇಷ್ಟ ಆಕೈತೆ ಅಂತಂದು. ಇನ್ನು ಅದಕ್ಕೆ ಸ್ವಲ್ಪ ಸಾಬುದಾನಿ ಹಾಕೋಣ ಅಂತ ನೋಡಿದ್ರೆ ಸಾಬುದಾನಿ ಮನ್ಯಾಗ ಇದ್ರಿಕಿಲ್ಲ, ಹಂಗೆ shavige payasa ಮಾಡಿಬಿಡ್ತೇನೆ. ಯಾಕಂದ್ರೆ ಮೊನ್ನೆ ಸಾಬುದಾನಿ ಪಾಯಸ ಮಾಡಿದ್ದೆ, ಅವರು ತಿಂದಿದ್ರು. ಅದಕ್ಕೆ ಜಸ್ಟ್ shavige payasa ಮಾಡೋಣ ಅಂತಂದು ಎಲ್ಲ ರೆಡಿ ಮಾಡ್ಕೋಕೆ ಹೊಂಟೇನಿ ಇವಾಗ. ಯಾಕಂದ್ರೆ ಈಗ ಮಾಡಿಟ್ಕೊಂಡ್ನಂದ್ರೆ ಸ್ವಲ್ಪ ನನಗೂ ಆಮೇಲೆ ಅಳವರಕೈತಿ. ಯಾಕಂದ್ರೆ ಇವತ್ತು ಏನು ತಿನ್ನೋಂಗಿಲ್ಲ, ಉಪ್ಪು ಖಾರ ಮುಟ್ಟಂಗಿಲ್ಲ, ಬರೀ ನೀರು ಕುಡಿದು ಹಣ್ಣು ಹಾಲು ತಿನ್ನೋದು. ಇನ್ನು ಹಣ್ಣು ಭಾಳ ತಿನ್ನೋಕೆ ಆಗಂಗಿಲ್ಲ, ನಾನಂತ್ರಿ ಹಾಲಂತ್ರಿ ಕುಡಿಯೋದೇ ಇಲ್ಲ. ಹಾಗಾಗಿ ಭಾಳ ಸುಸ್ತಾಕೈತಿ, ವೀಕ್ನೆಸ್ ಆಕೈತಿ ಅಂತಂದು ಭಾಳ ಕೆಲಸ ಮಾಡೋದು ಬೇಡ ಅಂತಂದು ಓಕೆ ಈ shavige payasa ಮಾಡಿಬಿಡೋನು, ಮಾಡಿಟ್ಬಿಡೋನು. ಆಮೇಲೆ ಅಂದ್ರೆ ಲಕ್ಷ್ಮೀ ದೇವಿಗೆ ಚಿತ್ರಾನ್ನ ಅಂದ್ರೆ ಭಾಳ ಇಷ್ಟ ಅಲ್ಲ, ಇವತ್ತು shavige payasa ಜೊತೆ ಚಿತ್ರಾನ್ನ ಮಾಡೋಣ ಅಂತಂದು ಅಂದ್ಕೊಂಡೇನಿ. ಚಿತ್ರಾನ್ನ ಸ್ವಲ್ಪ ಲೇಟಾಗೆ ಮಾಡ್ತೀನಿ, ಸ್ವಲ್ಪ ರೈಸ್ ಎಲ್ಲ ಮಾಡಿಟ್ಟು ಆಮೇಲೆ ನೈವೇದ್ಯ ಮಾ ಹಿಡೋ ಟೈಮಿಗೆ ಅದನ್ನ ಸ್ವಲ್ಪ ಒಗ್ಗರಣೆ ಎಲ್ಲ ಹಾಕೋನು. ಇವಾಗ shavige payasa ಮಾಡಿಟ್ಬಿಡೋನು. ಮಕ್ಳು ಬಂದಮೇಲೆ ಅವರು ಕಾಡಾಕೆ ನಿಂದಿರ್ತಾರೆ, ಏನು ಕೆಲಸ ಮಾಡಕ್ಕೆ ಬಿಡೋಂಗಿಲ್ಲ, ಅವ್ರದ್ದು ಕೇಳೋದಾಕೈತೆ ಅಂತಂದು ಇಷ್ಟು ತಲೆಯಾಗೈತಿ.
ಈಗ ಈಗ ಎದ್ದು ಹೋದ್ನಂದ್ರೆ shavige payasa ಆಕೈತಿ, ಇಲ್ಲಕ್ಕಂದ್ರೆ ಮತ್ತೆ ಸಾಯಂಕಾಲ ಕುಂದ್ರೋದು. ಅದು ಅಲ್ಲ, ಆರು ಗಂಟೆಗೆ ನಾನು ಸಾಯಂಕಾಲ ಮಂಗಳಾರತಿ ಮಾಡ್ಬೇಕು, ದೇವರಿಗೆ ಪೂಜೆ ಮಾಡ್ಬೇಕು. ಹಿಂಗಾಗಿ ಈಗ ಮಾಡಿಟ್ಕೊಂಡ್ರೆ ಚಲೋ, ಯಾಕಂದ್ರೆ ಐದು ಗಂಟೆಗೆ ಬರ್ತಾರೆ, ಅವ್ರ ಜೊತೆ ಕೂತ್ಕೋದು ಮಾತಾಡೋದು ಅನ್ನೋದ್ಲೆ ಆರು ಗಂಟೆ ಆಕೈತಿ, ಆಮೇಲೆ ನನಗೆ ಆಗೋದಿಲ್ಲ ಅಂತಂದು ಈಗ ಮಾಡಿಟ್ಬಿಡ್ತೀನಿ ರೀ. ಬರ್ರಿ, ನಾನು ಯಾವ ರೀತಿ shavige payasa ಮಾಡ್ತೇನೆ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ರೆಸಿಪಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ, ಇವಾಗ ಲೇಟ್ ಮಾಡೋದು ಬೇಡ, ಪಡ ಪಡ ಮಾಡಿಬಿಡೋನು.
ಇನ್ನು ನೈವೇದ್ಯಕ್ಕೆ shavige payasa ಮಾಡೋದ್ನಲ್ಲ, ಅದಕ್ಕೆ ಎಮ್ ಟಿ ಆರ್ದು ಶಾವ್ಗಿನ ತೊಗೊಂಡೇನಿ. ಆಮೇಲೆ ಸಕ್ಕರೆ, ಹಾಲು, ನೀರು, ಏಲಕ್ಕಿ ಪೌಡ್ರ್, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಇಷ್ಟೆಲ್ಲ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡೇನಿ. ಆಮೇಲೆ ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡು ಅದಕ್ಕೆ ಏನು ನೀರು ತೊಗೊಂಡಿದ್ವಲ್ಲ ಆ ನೀರನ್ನು ಬಿಸಿ ಮಾಡ್ಕೊತೇನೆ ನಾನು. ಆಮೇಲೆ ಈ ಕಡೆ ಮತ್ತೊಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊತೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈ ಡ್ರೈ ಫ್ರೂಟ್ಸ್ ಏನು ತೊಗೊಂಡೇನಲ್ಲ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಅವನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಕಲರ್ ಚೇಂಜ್ ಆಗೋ ಮಟ್ಟ ಅಷ್ಟೇ ರೀ. ಸ್ವಲ್ಪ ಸೇದಿಸೋದು ಏನು ಮಾಡೋಕೆ ಹೋಗ್ಬೇಡ್ರಿ, ಅಂದ್ರೆ ಎಲ್ಲ ಸೇದ್ ಹೋಗಬಾರ್ದು. ಸ್ವಲ್ಪ ನಿಧಾನಾಗಿ ಕಲರ್ ಚೇಂಜ್ ಆಗೋ ಮಟ್ಟ ಅವನ್ನ ತುಪ್ಪದೊಳಗೆ ಹುರ್ಕೊಂಬಿಟ್ರೆ ಸ್ವಲ್ಪ ಘಮ ಘಮ ಎಲ್ಲ ಬರ್ತೈತಲ್ಲ, ಚಲೋ ಆಕೈತಿ. ಇನ್ನು ಅದ ತುಪ್ಪಕ್ಕೆ ಶಾವ್ಗಿನ ಹಾಕ್ಕೊತೀನಿ. ಶಾವ್ಗಿನ ಹಾಕ್ಕೊಂಡು ಅವನ್ನೆಲ್ಲ ಫ್ರೈ ಮಾಡ್ಕೊತೀನಿ ನಾನು. ಇದು ಕೂಡ ಅಷ್ಟೆ ಕಲರೆಲ್ಲ ಚೇಂಜ್ ಆಗಬೇಕು. ಇನ್ನು ಎಮ್ ಟಿ ಆರ್ದು ಶಾವ್ಗೆ ಚಲೋ ಇದ್ದವು, ಇದು ಉಪ್ಪಿಟ್ಟು ಅದೆಲ್ಲ ಮಾಡಿದ್ರೆ ಚಲೋ ಆಗ್ತೈತಿ, ಚಲೋ ಐತ್ರಿ. ಇದು ಫಸ್ಟ್ ಟೈಮ್ ನಾ ತಂದಿದ್ದೆ ಈ ಶಾವ್ಗಿನ. ಇನ್ನು ನೋಡಿರಲ್ಲ, ಅದೆಲ್ಲ ಕಲರ್ ಚೇಂಜ್ ಆದಮೇಲೆ ಈ ಬಿಸಿ ನೀರು ಏನಿತ್ತಲ್ಲ ಅದನ್ನ ಹಾಕ್ಕೊತೇನೆ. ಹಾಕ್ಕೊಂಡು ಒಂದು ಎಂಬತ್ತು ಪರ್ಸೆಂಟ್ನಷ್ಟು ನೀರೊಳಗೆ ಕುದಿಸ್ಬೇಕಾಕೈತಿ. ನಿಮ್ಗೆ ಏನಾದರೂ ಭಾಳ ತಿಳು ಬೇಕಂತಂದ್ರೆ ಈಗ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನೆಲ್ಲ ಕುದಿಸ್ಕೊಡ್ರಿ. ಈಗ ನೋಡಿರಲ್ಲ, ಈ ರೀತಿ ಅದು ಕುದಿ ಬರ್ತಿರಬೇಕು. ಸ್ವಲ್ಪ ಒಂದು ಸೌಟಿಲ್ ಅದನ್ನ ಆ ಕಡೆ ಈ ಕಡೆ ಮಾಡ್ಕೊತಿರ್ಬೇಕು, ಯಾಕಂದರೆ ಗಂಟದಾಗಬಾರ್ದಲ್ಲ. ಹೀಗಾಗಿ ಈಗ ನೋಡಿರಲ್ಲ ಪೂರ್ತಿಯಾಗಿ ಕುದಿ ಆತೈತಿ. ಎಂಬತ್ತು ಪರ್ಸೆಂಟ್ನಷ್ಟೆಲ್ಲ ಶಾವ್ಗೆ ಕುದ್ದೈತಿ. ಈಗ ಅದಕ್ಕೆ ಹಾಲನ್ನ ಹಾಕ್ಕೊತೀನಿ ನಾನು. ಒಂದು ಕಪ್ನಷ್ಟು ಶಾವ್ಗೆಗೆ ಒಂದು ಕಪ್ನಷ್ಟು ಹಾಲನ್ನ ಹಾಕ್ಕೊತೀನಿ. ಹಾಲನ್ನ ಹಾಕ್ಕೊಂಡು ಎಲ್ಲ ಕುದಿ ಬರಬೇಕು. ಅಲ್ಲಿ ಮಟ್ಟ ಅದನ್ನ ಸ್ವಲ್ಪ ಕುದಿಸ್ಕೊತೀನಿ. ಯಾಕಂತಂದ್ರೆ ಇದು ಹಾಲು ಹಾಕಿದ ಮೇಲೆ ಕುದಿಸ್ಕೊಲಿಕ್ಕಂತಂದ್ರೆ ಆಮೇಲೆ ಕೆಟ್ಟೆಲ್ಲ ಹೋಗಬಾರ್ದಲ್ಲ, ಹೀಗಾಗಿ ಅದು ಕುದಿ ಬರೋ ಮಟನೂ ಅದನ್ನು ಕೂಡ ಇಷ್ಟು ಕುದಿಸ್ಕೊತ ಇರಬೇಕು. ನಿಮ್ಗೆ ಏನಾದರೂ ಭಾಳ ತಿಳ್ಬೇಕಂತಂದ್ರೆ ಸ್ವಲ್ಪ ಹಾಲು ನೀರನ್ನ ಈಗ ಮಿಕ್ಸ್ ಮಾಡಿಕೊಡ್ರಿ, ಯಾಕಂದ್ರೆ ಆಮೇಲೆ ಗಟ್ಟಿ ಆಕತ್ತಲ್ಲ, ಹೀಗಾಗಿ. ಇನ್ನು ಅದಕ್ಕೆ ಒಂದು ಕಪ್ನಷ್ಟು ಸಕ್ಕರೆನ ಹಾಕ್ಕೊತೀನಿ ನಾನು. ಆಮೇಲೆ ಒಂದು ಸ್ವಲ್ಪ ಒಂದು ನಾಲ್ಕೈದು ಸ್ಪೂನಷ್ಟು ಬಾದಾಮಿ ಪೌಡ್ರ್ ಇತ್ತು ಎಮ್ ಟಿ ಆರ್ದು, ಅದು ಮನೆಯೊಳಗೆ ಇದ್ದಿದ್ರ ಸಂಬಂಧ ನಾ ಹಾಕ್ಕೊಂಡೇನಿ. ಇಲ್ಲಂತಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು, ಹಾಕ್ಕೊಂಡ್ರು ಚಲೋ ಇರ್ತೈತಿ. ಇನ್ನು ನಮ್ಮ ಮನೆಯೊಳಗೆ ಸ್ವಲ್ಪ ಈ ಸಿಹಿ ಸ್ವೀಟ್ ಏನು ತಿಂತೇವಲ್ಲ ಅದು ಸ್ವಲ್ಪ ಸಿಹಿಯಾಗಿದ್ರೂ ತಿಂತಾರೆ. ಅದೇನಾದ್ರು ಸಪ್ಪಾಗಿತ್ತಂದ್ರೆ ಅದನ್ನ ಮುಟ್ಟಕ್ಕೆ ಹೋಗಂಗಿಲ್ಲ ನಮ್ಮ ಮನೆಯೊಳಗಂತ್ರಿ. ನಿಮ್ಗೇನಾದ್ರು ಸ್ವೀಟ್ ಕಮ್ಮಿ ಬೇಕಂತಂದ್ರೆ ಕಮ್ಮಿ ಕೂಡ ಹಾಕ್ಕೋಬೋದು. ಇನ್ನು ಏಲಕ್ಕಿ ಪೌಡ್ರನ್ನ ಕೂಡ ಹಾಕ್ಕೊಂಡೇನಿ ನಾನು.
ಹಾಕ್ಕೊಂಡಾದ್ಮೇಲೆ ಲಾಸ್ಟಿಗೆ ಈ ಡ್ರೈ ಫ್ರೂಟ್ಸ್ ಏನೈತಲ್ಲ ಅದನ್ನೆಲ್ಲ ಹಾಕ್ಕೊಂಡು ಮತ್ತೆ ಒಂದು ಕುದಿ ಕುದಿಸ್ಕೊಂಬಿಟ್ರೆ ನಮ್ಮದು ಇದು shavige payasa ರೆಡಿ ಆಯ್ತು. ನಮ್ಗೆ ಇಷ್ಟು ಗಟ್ಟಿ ಸಾಕು, ಇದಕ್ಕಿಂತ ಗಟ್ಟಿ ಬೇಡ, ಇದಕ್ಕಿಂತ ತೆಳು ಬೇಡ. ಈ ರೀತಿ ಇದ್ರೆ ನಮ್ಗೆ shavige payasa ಚಲೋ ಆಗ್ತೈತಿ. ಇನ್ನು ಇಷ್ಟ ನೋಡಿರಿ shavige payasa ಎಲ್ಲ ಮಾಡೋದು. ಇನ್ನು ಮತ್ತು ಸಾಯಂಕಾಲ ಲಾಗ್ನ ಕಂಟಿನ್ಯೂ ಮಾಡಿದ್ದೆ ನಾನು. ಚಿತ್ರಾನ್ನ ಮಾಡಿದ್ದೆ, ಸ್ವಲ್ಪ shavige payasa ಚಿತ್ರಾನ್ನ ಅಷ್ಟೇ ಮಾಡಿದ್ದೆ ಇವತ್ತು. ಯಾಕಂದರೆ ಇದು ಮೊದಲನೇ ವಾರದ ಪೂಜೆ ಅಲ್ಲ, ಇಷ್ಟ ಸಿಂಪಲ್ಲಾಗಿರಲಿ ಅಂತಂದು ಇಷ್ಟ ಮಾಡಿದ್ದೆ. ಇದನ್ನ ಮಾಡಿ ಇವಾಗ ದೇವ್ರ ನೈವೇದ್ಯ ಹಿಡಿದು ಬಿಡ್ತೀನಿ. ಇನ್ನು ದೇವ್ರ ಮನೆಯೊಳಗೆ ಸ್ವಲ್ಪ ಇನ್ನೊಂದು ಬಿಟ್ಟು ಇನ್ನೊಂದು ಏನಾದರೂ ಎಕ್ಸ್ಟ್ರಾ ಇಡಾಕ ಜಾಗ ಇಲ್ಲ, ಯಾಕಂದ್ರೆ ಸ್ವಲ್ಪ ಚಿಕ್ಕದಾಗೈತಲ್ಲ ಹೀಗಾಗಿ. ಇನ್ನು ದೇವ್ರಿಗೆ ಕಂಪಲ್ಸರಿ ಕರ್ಪೂರ ಮತ್ತು ಇದು ಧೂಪ ಎಲ್ಲ ಬೆಳಗಬೇಕಾಕೈತಿ. ಯಾಕಂದ್ರೆ ಅದು ಮಾರ್ಗಶಿರ ಲಕ್ಷ್ಮೀ ಪೂಜೆ ಅದು ಬುಕ್ ಐತಲ್ಲ, ಆ ಬುಕ್ ಒಳಗೆ ಎಲ್ಲ ಕೊಟ್ಟಿರ್ತಾರೆ ಅವರು. ಇನ್ನು ಹೀಗಾಗಿ ಅದನ್ನೆಲ್ಲ ಹಚ್ಚಬೇಕಾಕೈತಿ. ನಾವು ಬರೀ ಕರ್ಪೂರ ಹಚ್ಚಿ ಬಿಡೋಂಗಿಲ್ಲ, ಊದುಬತ್ತಿ ಎಲ್ಲ ಹಚ್ಚಿ ಬಿಡೋಂಗಿಲ್ಲ. ಕರ್ಪೂರ ಎಲ್ಲ ಹಚ್ಚಿ ಆಮೇಲೆ ಧೂಪ ಎಲ್ಲ ಹಚ್ಚಿ ಸಾಯಂಕಾಲ ಬೆಳಗ್ಗೆ ಹೆಂಗೆ ಪೂಜೆ ಮಾಡಿರ್ತೀವಲ್ಲ ಅದೇ ರೀತಿ ಸಾಯಂಕಾಲ ಕೂಡ ಪೂಜೆ ಮಾಡ್ಬೇಕು. ಇನ್ನು ಪೂಜೆ ಟೈಮ್ಗೆ ಮಮ್ಮಿ ಬಂದಿದ್ರು, ಹೀಗಾಗಿ ಸ್ವಲ್ಪ ಅವಸರ ಅವಸರ ಪೂಜೆ ಎಲ್ಲ ಮಾಡಿ ಅವ್ರ ಮನೆಗೆ ಕೂಡ ನಾ ಹೋಗ್ಬೇಕಾಗಿತ್ತು. ಹಿಂಗಾಗಿ ಸ್ವಲ್ಪ ಅವಸರ ಆಯ್ತು. ದೇವರು ಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನನಗೂ ಕೂಡ ಅಷ್ಟೇ ಒಳ್ಳೇದು ಮಾಡಲಿ ಅಂತಂದು ದೇವ್ರ ಕಡೆ ಕೇಳ್ಕೊಂಡೀನಿ. ಇವತ್ತಿನ ಈ ಒಂದು ಲಾಗು ನಿಮ್ಗೆಲ್ಲರಿಗೂ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಇಷ್ಟವಾಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು. Take care, bye.